79ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಯಡ್ರಾಮಿ ತಾಲೂಕಿನ ಬೆಣ್ಣೂರು ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರದಲ್ಲಿ ಧ್ವಜಾರೋಹಣ ಮಾಡದೆ ಅಸಡ್ಡೆ ತೋರಿದ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಅಡುಗೆ ಸಹಾಯಕಿ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಭಿವೃದ್ಧಿ ಯೋಜನಾ ಅಧಿಕಾರಿಗಳ ಕಾರ್ಯಾಲಯ ಜೋರ್ಗಿಯವರಿಗೆ ಮನವಿ ಪತ್ರ ಸಲ್ಲಿಸಿದರು.
kalburgi ಜಿಲ್ಲೆ ಯಡ್ರಾಮಿ ತಾಲೂಕು ಬೆಣ್ಣೂರು ಗ್ರಾಮ ಅಂಗನವಾಡಿ ಕೇಂದ್ರ ಇವತ್ತು ಸ್ವತಂತ್ರ ದಿನ ಸಿಕ್ಕಿದ ದಿನಾಚರಣೆ. ಇವತ್ತು ಅಂಗನವಾಡಿ ಬಂದಿಟ್ಟು ಧ್ವಜಾರೋಹಣ ಮಾಡಿಲ್ಲ. ಈ ಥರ ಇವರು ಅಧಿಕಾರಿಗಳು ಏನು ಸುಮ್ಮನೆ ಕೂತಿದ್ದಾರೆ ಅಥವಾ ಈ ನಿರ್ಲಕ್ಷ್ಯಕ್ಕಾಗಿ ಮಾಡ್ತಿದ್ದಾರೋ? ಅಂಗನವಾಡಿ ಮುಂದೆ ಎಷ್ಟೋ ಹೊಲಸಿದೆ, ಗಲೀಜಿದೆ, ಒಟ್ಟೆ ಅಧಿಕಾರಕ್ಕೆ ಬರಂಗಿಲ್ಲ ಇಲ್ಲಿ. ಇದಕ್ಕೆ ಯಾರು ಹೊಣೆಗಾರ ಅಂತ ನಾವು.
ಅಲ್ಲ ಸರ್, ಇಲ್ಲಿ ಬರ್ತಕ್ಕಂಥ ಗೌರ್ಮೆಂಟಿಂದ ಬರ್ತಕ್ಕಂಥ ಏನೋ ಅನುದಾನದಲ್ಲಿ ಏನೋ ಮಕ್ಕಳಿಗೆ ಪೌಷ್ಟಿಕ ಆಹಾರ ಎಲ್ಲ ಕರೆಕ್ಟಾಗಿ ಕೊಡ್ತಾ ಇದ್ದಾರಾ?
ಏನು ಕೆಲವು ಈ ಕಡೆ ಹೊರಗೆ ಆಗ್ತದೆ ರೀ, ಆ ಕಡೆ ಊರಾಗ ಇರ್ತಾವೆ, ಊರು ದೂರ ಆಗ್ಯದ, ಅಂಗನವಾಡಿ ಕಿಲ್ಲಿ ಹೊರಗೆ ಆಗ್ಯದ. ಯಾರು ಬರ್ತಾವ್ರಿ, ಯಾರು ಕೇಳ್ತಾರೆ, ಸುಮ್ಮ ಇದ್ದಿದ್ದು ಆ ಕಡೆ ಹುಡುಗರ್ನು ಒಂದು ನಾಲ್ಕು ಹುಡುಗರು ಬರ್ತಾವೆ ತಮ್ಗೆ ಬೇಕಾದವು ಆಯ್ತು, ಮಿಕ್ಕಿದೆಲ್ಲ ಊರಾಗ ಇರ್ತಾವೆ.
ಹುಡುಗರ್ನು ಕರೆಕ್ಟಾಗಿ ಬರ್ತಾರೆ. ಸ್ವಲ್ಪ ದೂರ ಆಗೋ ಸಂಬಂಧ ಹುಡುಗರು.
ಅಂದರೆ ಇಲ್ಲಿ ಬೆಳಗ್ಗೆಯಿಂದ ಯಾವುದೇ ರೀತಿಯ ಒಂದು ಕಾರ್ಯಕ್ರಮ ಆಗಿರ್ಬೋದು, ಒಂದು ಪೂಜೆ ಆಗಿರ್ಬೋದು, ಧ್ವಜಾರೋಹಣ ಯಾವುದೂ ಆಗಿಲ್ಲ.
ಏನೂ ಇಲ್ಲ ರೀ, ಕೀಲಿ ಹಾಕೊಂಡು ಹೋಗ್ಯಾರ.
ಮತ್ತೆ ಹೇಳ್ತಾರೆ ಈಗ ನಾನು ಮೇಡಮ್ ಸರ್ ಧ್ವಜಾರೋಹಣ ಇಲ್ಲ ಮಾಡಿಲ್ಲ, ಅನಿವಾರ್ಯ ಅದ, ಹೊಸ್ದಾಗಿ ಓಪನಿಂಗ್ ನಾವು ಮಾಡಿಲ್ಲ ಸರ, ಪೋಸ್ಟ್ ಪೂಜೆ ಮಾಡೀವಿ ಸರ್.
kalburgi ಜಿಲ್ಲೆ ಯಡ್ರಾಮಿ ತಾಲೂಕು ಬೆಣ್ಣೂರು ಗ್ರಾಮ ಅಂಗನವಾಡಿ ಕೇಂದ್ರ ಇವತ್ತು ಸ್ವತಂತ್ರ ದಿನ ಸಿಕ್ಕಿದ ದಿನಾಚರಣೆ. ಇವತ್ತು ಅಂಗನವಾಡಿ ಬಂದಿಟ್ಟು ಧ್ವಜಾರೋಹಣ ಮಾಡಿಲ್ಲ. ಈ ಥರ ಇವರು ಅಧಿಕಾರಿಗಳು ಏನು ಸುಮ್ಮನೆ ಕೂತಿದ್ದಾರೆ ಅಥವಾ ಈ ನಿರ್ಲಕ್ಷ್ಯಕ್ಕಾಗಿ ಮಾಡ್ತಿದ್ದಾರೋ? ಅಂಗನವಾಡಿ ಮುಂದೆ ಎಷ್ಟೋ ಹೊಲಸಿದೆ, ಗಲೀಜಿದೆ, ಒಟ್ಟೆ ಅಧಿಕಾರಕ್ಕೆ ಬರಂಗಿಲ್ಲ ಇಲ್ಲಿ. ಇದಕ್ಕೆ ಯಾರು ಹೊಣೆಗಾರ ಅಂತ ನಾವು.